ಓಂ ಚಂದ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಶುಂ ಶುಕ್ರಾಯ ನಮಃ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ರೋಹಿಣಿ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳೋಣ. ಸೊ rohini nakshatra ವೃಷಭ ರಾಶಿನಲ್ಲಿ ಬರ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ ಯಾರು ರಾಶಿಯ ಗುಣಲಕ್ಷಣ ನೋಡಿಲ್ಲ, ಲಗ್ನದ ಗುಣಲಕ್ಷಣ ನೋಡಿಲ್ಲ, ನ್ಯೂಮರಾಲಜಿ ಗುಣಲಕ್ಷಣ ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಆ ಎಲ್ಲ ವೀಡಿಯೋಸ್ದು ಕೂಡ ಲಿಂಕ್ ಹಾಕಿರ್ತೀವಿ, ನೀವು ನೋಡ್ಕೋಬೋದು. ಸೊ ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ಬೋದು, ಬೆಲ್ ಐಕನ್ ಪ್ರೆಸ್ ಮಾಡ್ಬೋದು, ನೆಕ್ಸ್ಟ್ ವೀಡಿಯೋ ನಿಮಗೆ ಬೇಗ ಸಿಗುತ್ತೆ. ಹಾಗೆ rohini nakshatra ವೃಷಭ ರಾಶಿಯಲ್ಲಿ ಹತ್ತು ಡಿಗ್ರಿಯಿಂದ ಪ್ರಾರಂಭ ಆಗುತ್ತೆ. ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೂ ಕೂಡ ವೃಷಭ ರಾಶಿನಲ್ಲಿ ಬರ್ತಕ್ಕಂಥ ನಕ್ಷತ್ರ. rohini nakshatra ಆಕಾಶದಲ್ಲಿ ಒಂದು ಆಕಾರ ಬಂದ್ಬಿಟ್ಟು ರಥ ಅಂತ ಕರಿತೀವಿ. ರಥ, ರಥದ ಆಕಾರದಲ್ಲಿ ಕಂಡಿರ್ತಕ್ಕಂಥದ್ದು. ಹಾಗೆ ರೋಹಿಣಿ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಚಂದ್ರ. ಸೊ ಈ ಚಂದ್ರ ಹೆಣ್ಣು ನಕ್ಷತ್ರ ಅಂತ ನಾವು ಕರಿತೀವಿ. ಈ ರೋಹಿಣಿ ನಕ್ಷತ್ರದಲ್ಲಿ ಕೃಷ್ಣ ಅವತಾರ ಮಾಡಿರ್ತಕ್ಕಂಥದ್ದು, ಭಗವಂತ ವಿಷ್ಣುವಿನ ಅವತಾರ ಅಂತ ಹೇಳ್ತೀವಿ. ರೋಹಿಣಿ ನಕ್ಷತ್ರದಲ್ಲೇ ಜನಿಸಿರ್ತಕ್ಕಂಥದ್ದು. ಸೊ ಇದರಲ್ಲಿ ಗಣ ಬಂದ್ಬಿಟ್ಟು ಮನುಷ್ಯ ಗಣ ಬರುತ್ತೆ ಇವ್ರದ್ದು. ಹಾಗೆ ಗುಣದಲ್ಲಿ ಎರಡು ರಾಜಸಿಕ ಗುಣ, ಒಂದು ತಾಮಸಿಕ ಗುಣ. ಇದರ ಪ್ರಾಣಿ ಬಂದ್ಬಿಟ್ಟು ಹಾವು, ನಾಗರ ಹಾವು. ಇದರ ಪ್ರಾಣಿ ಆ ಒಂದು ಶೇಪಲ್ಲಿ ಕಂಡು ಬಂದಿರತಕ್ಕಂಥದ್ದು ತೋರಿಸುತ್ತೆ. ಈ ನಕ್ಷತ್ರವನ್ನು ಬೆಳವಣಿಗೆಯ ನಕ್ಷತ್ರ ಅಂತ ಕರೀತಾರೆ. ರೈಸಿಂಗ್ ಸ್ಟಾರ್ rohini nakshatra ಅಂದರೆ. ಈ ನಕ್ಷತ್ರದವರು ಬಹಳ ಸ್ಫುರದ್ರೂಪಿಗಳು ಅಂತ ಕರಿತೀವಿ, ಬಹಳ ಅಟ್ರಾಕ್ಟಿವ್ ಅಂತ ಕರಿತೀವಿ, ತುಂಬ ಆಕರ್ಷಿತರು. ನೀವು ಕಪ್ಪಿದಿರೋ ಬಿಳುಪಿದಿರೋ ಅದು ಲೆಕ್ಕ ಬರಲ್ಲ ಇಲ್ಲಿ. ಲಕ್ಷಣ, ಅಟ್ರಾಕ್ಟಿವ್ನೆಸ್ ತುಂಬ ಚೆನ್ನಾಗಿ ಕಾಣಿಸ್ತಕ್ಕಂಥದ್ದು, ನೋಡಿದ ತಕ್ಷಣ ಒಬ್ಬರಿಗೆ ಆ ಇಷ್ಟ ಆಗ್ತಕ್ಕಂಥದ್ದು, ಆ ಫೇಸು ಕಂಡು ಬರ್ತಕ್ಕಂಥದ್ದು ಈ ರೋಹಿಣಿ ನಕ್ಷತ್ರದವರು. ರೋಹಿಣಿ ನಕ್ಷತ್ರದವ್ರಿಗೆ ವಿಷಯ ವಸ್ತುಗಳಲ್ಲಿ ಆಸಕ್ತಿ ಅಂದರೆ ಮೊಬೈಲ್, ನನ್ನ ಹೆಸರಲ್ಲಿ ಒಂದು ಕಾರ್ ಇರಬೇಕು, ನನ್ನ ಹೆಸರಲ್ಲಿ ಒಂದು ಮನೆ ಇರಬೇಕು, ನನ್ನ ಹೆಸರಲ್ಲಿ ಏನಾದರೂ ಒಂದು ಇರಬೇಕು, ಈ ರೀತಿ ಆಸೆ ಪಡ್ತಕ್ಕಂಥದ್ದು ಜಾಸ್ತಿ, ಆಸೆ ಆಕಾಂಕ್ಷೆಗಳು ಹೆಚ್ಚು ಅಂತ ಹೇಳ್ತೀವಿ. ವಿಷಯ ವಸ್ತುಗಳು, ಒಳ್ಳೆ ಲಕ್ಸುರಿ ಮನೆ, ಒಳ್ಳೆ ಲಕ್ಸುರಿ ಕಾರು, ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಲಕ್ಸುರಿಯಸ್ನ ಆಸೆ ಪಡ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಅದನ್ನು ಪಡೆದುಕೊಳ್ಳುವುದರಲ್ಲಿ ಇವರು ನಿಸ್ಸೀಮರು ಅಂತ ಶಾಸ್ತ್ರ ಹೇಳುತ್ತೆ. ಅವ್ರು ಏನೇ ಆಸೆ ಪಟ್ಟರು ಸಿಗ್ತಕ್ಕಂಥದ್ದು ಜೀವನದಲ್ಲಿ, ಕರ್ಮದ ಆಧಾರಿತ ಕರ್ಮ ಅಂತ ತಗೋಬೇಕಾಗತ್ತೆ, ಆದರೆ ಪಡೆದೇ ಪಡಿತಕ್ಕಂಥ ಒಂದು ಕಾಂಬಿನೇಷನ್. ಹಾಗೆ ಒಂದು ಬುಕ್ ಆದರೂ ಕೂಡ ಪಟ್ಟಂತ ಹೆಸರು ಬರೀತಾರೆ ರೋಹಿಣಿ ನಕ್ಷತ್ರದವರು, ಏಕೆಂದರೆ ಇದು ನಂದು. ಅದು ಯಾವುದೇ ಆಗಿರ್ಬೋದು, ಫೋನೇ ಆಗಿರ್ಬೋದು, ಅದನ್ನು ಯಾರೂ ಮುಟ್ಟಂಗಿಲ್ಲ.
ಸೈಟ್ ಆಗಿರ್ಬೋದು, ಪಟ್ಟಂತ ರಿಜಿಸ್ಟ್ರೇಷನ್ ಆಗಿಬಿಡ್ಬೇಕು ಇವರಿಗೆ. ಬೇರೆಯವ್ರ ಹೆಸರು ಅದು ಜಾಯಿಂಟು ಗೇಂಟು ಕೇಳೋದಿಲ್ಲ. ಆ ರೀತಿ ಸ್ವಭಾವ ಇವರಲ್ಲಿ ಕಂಡು ಬರುತ್ತೆ. ರೋಹಿಣಿ ನಕ್ಷತ್ರದವರು ಜೀವನದಲ್ಲಿ ತನ್ನ ಸ್ಥಾನ ಎತ್ತರದಲ್ಲಿರಬೇಕು ಎನ್ನುವ ಬಯಕೆ, ಅಂದರೆ ಯಾವಾಗಲೂ ಟಾಪಲ್ಲಿರಬೇಕು ಅನ್ನೋ ಒಂದು ಆಸೆ, ಬೆಳಿಬೇಕು ಅನ್ನೋ ಒಂದು ಆಸೆ, ಫೇಮಸ್ ಆಗಬೇಕು ಅನ್ನೋ ಒಂದು ಆಸೆ ಇವರಲ್ಲಿ ಹೆಚ್ಚಾಗಿರುತ್ತೆ. ಇವರಿಗೆ ಎಲ್ಲದರಲ್ಲೂ ಬುದ್ಧಿವಂತಿಕೆ ಜಾಸ್ತಿ. ತುಂಬ ಬುದ್ಧಿ ಓಡಿಸಿ ಕೆಲಸ ಮಾಡ್ತಕ್ಕಂಥದ್ದು, ಬುದ್ಧಿ ಓಡಿಸಿ ದುಡ್ಡು ಮಾಡ್ತಕ್ಕಂಥದ್ದು, ಬುದ್ಧಿ ಓಡಿಸಿ ಫ್ರೆಂಡ್ಶಿಪ್ಗಳು ಮಾಡ್ತಕ್ಕಂಥದ್ದು, ಒಟ್ಟು ಚೆನ್ನಾಗಿ ಬುದ್ಧಿ ಓಡಿಸ್ತಾರೆ ಅಂತ ರೋಹಿಣಿ ನಕ್ಷತ್ರದವ್ರಿಗೆ ಹೇಳ್ಬೋದು. ಇವರು ತುಂಬ ಕ್ರಿಯಾಶೀಲರು ಅಂತ ಹೇಳ್ತೀವಿ. ಕ್ರಿಯೇಟಿವಿಟಿ ಜಾಸ್ತಿ. ಈ ಡ್ರೆಸ್ ಸೆನ್ಸು ಡ್ರೆಸ್ ಸೆನ್ಸ್ ಎಕ್ಸಲೆಂಟಾಗಿ ಡ್ರೆಸ್ ಮಾಡ್ಕೋತಾರೆ ರೋಹಿಣಿ ನಕ್ಷತ್ರದವರು. ಆ ಸೂಪರ್ ಕ್ವಾಲಿಟಿ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಇದು ಹೆಂಗೆ ಅಂದರೆ ಯಾವುದೋ ಒಂದು ಏಜಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ, ಎಲ್ಲ ಟೈಮು ಅಂತ ಅಲ್ಲ. ಏಕೆಂದರೆ ಪ್ರತಿಯೊಬ್ಬರಿಗೂ ಒಂದು ಕರ್ಮ ಅಂತ ಇರುತ್ತೆ. ಈಗ ಕೆಲವರು ರೋಹಿಣಿ ನಕ್ಷತ್ರದವರು ಡ್ರೆಸ್ ಸೆನ್ಸ್ ಬಗ್ಗೆ ಗೊತ್ತೇ ಇಲ್ಲದೇ ಇರ್ಬೋದು, ಏಕೆಂದರೆ ಆ ಟೈಮ್ ಬಂದಿರಲ್ಲ. ಯಾವುದೋ ಒಂದು ಏಜಲ್ಲಿ ಭಗವಂತ ನಿಮಗೆ ಆ್ಯಕ್ಟಿವೇಟ್ ಮಾಡ್ತಾನೆ, ಅಲ್ಲಿಂದ ಅದು ಟಾಪ್ ಲೆವೆಲ್ಗೆ ಆ ಡ್ರೆಸ್ ಸೆನ್ಸಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ನೀಟ್ನೆಸ್ ಕಾಪಾಡ್ಕೊಳ್ತಕ್ಕಂಥದ್ದು ಅಲ್ಲಿಂದ. ಏಕೆಂದರೆ ಕರ್ಮ ಅಂತಕ್ಕಂಥದ್ದು ಒಂದಿರುತ್ತೆ, ಯಾವ ಟೈಮಲ್ಲಿ ಚೆನ್ನಾಗಿ ಕಾಣಬೇಕು, ಯಾವ ಟೈಮಲ್ಲಿ ಚೆನ್ನಾಗಿ ಕಾಣಬಾರ್ದು, ದೇವ್ರ ಇಚ್ಛೆ ಇರುತ್ತೆ. ಬಟ್ ರೋಹಿಣಿ ನಕ್ಷತ್ರದವರು ಡ್ರೆಸ್ ಸೆನ್ಸಲ್ಲಿ ಸೂಪರ್. ಹಾಗೆ ಕ್ರಿಯೇಟಿವಿಟಿ, ವೀಡಿಯೋಸ್ ಮಾಡ್ತಕ್ಕಂಥದ್ದು, ಎಡಿಟ್ ಮಾಡ್ತಕ್ಕಂಥದ್ದು, ಕ್ರಿಯೇಟಿವ್ ವೀಡಿಯೋಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಕ್ರಿಯೇಟಿವ್ ಕಂಡು ಬರುತ್ತೆ ರೋಹಿಣಿ ನಕ್ಷತ್ರದಲ್ಲಿ. ಇವರು ಮಾತನಾಡುವ ಮಾತಲ್ಲಿ ಮಧುರತೆ ಜಾಸ್ತಿ, ಅಂದರೆ ಸ್ವೀಟ್ನೆಸ್ ಅಂತ ಕರಿತೀವಿ. ಏಕೆಂದರೆ ನಿಮ್ಮ ನಕ್ಷತ್ರದ ಅಧಿಪತಿ ಬಂದ್ಬಿಟ್ಟು ಚಂದ್ರ, ಕೂತಿರ್ತಕ್ಕಂಥದ್ದು ಶುಕ್ರನ ಮನೆಯಲ್ಲಿ. ಶುಕ್ರ ಸ್ವೀಟಿಕಾರಕ, ಚಂದ್ರ ಸಾಫ್ಟಿಕಾರಕ, ಎರಡೂ ಮಿಕ್ಸ್ ಆಗಿ ಮಾತು ತುಂಬ ಸ್ವೀಟಾಗಿ ಬರ್ತಕ್ಕಂಥದ್ದು. ಇನ್ನೊಬ್ಬರಿಗೆ ಇವ್ರ ಮಾತು ಕೇಳ್ತಾ ಇದ್ದರೆ ಕೇಳ್ತಾ ಇರಬೇಕು ಅನ್ನಿಸ್ತಕ್ಕಂಥದ್ದು, ಸ್ವೀಟ್ನೆಸ್ ಇರ್ತಕ್ಕಂಥದ್ದು ಕಂಡುಬರುತ್ತೆ. ರೋಹಿಣಿ ನಕ್ಷತ್ರದವರಿಗೆ ಮುಖದಲ್ಲಿ ಕಾಂತಿ ಹೆಚ್ಚು. ನೀವು ಕಪ್ಪಿರಲಿ ಬಿಳುಪಿರಲಿ ಆ ಒಂದು ಕಾಂತಿ, ಏಕೆಂದರೆ ಚಂದ್ರ ಶುಕ್ರನ ಒಂದು ಸಂಬಂಧ ಆಗಿರ್ತಕ್ಕಂಥದ್ದು ವೃಷಭ ರಾಶಿನಲ್ಲಿ ನಿಮಗೆ ಮುಖದಲ್ಲಿ ಕಾಂತಿಯನ್ನು ಕೊಡ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ರೋಹಿಣಿ ನಕ್ಷತ್ರದವರು ಸೆನ್ಸ್ ಆಫ್ ಹ್ಯೂಮರ್ ಜಾಸ್ತಿ, ಅಂದರೆ ಎಲ್ಲಿ ಎಷ್ಟು ಮಾತಾಡಬೇಕು ಅನ್ನೋ ಪ್ರಜ್ಞೆ, ಎಲ್ಲಿ ಎಷ್ಟು ಹಾಸ್ಯ ಮಾಡಬೇಕು ಅನ್ನೋ ಪ್ರಜ್ಞೆ, ಯಾರ ಹತ್ರ ಹೆಂಗೆ ಮಾತಾಡಬೇಕು, ಅವ್ರನ್ನ ಹೆಂಗೆ ಬಳಸ್ಕೋಬೇಕು, ಎಲ್ಲಿ ಲಾಭ ಇದೆ ಅಥವಾ ಏನು ವಿಷಯ ಗೊತ್ತು ಮಾಡ್ಕೋಬೇಕು, ಆ ವಿಷಯದಲ್ಲಿ ಪ್ರಜ್ಞೆಯನ್ನು ಬೆಳೆಸ್ಕೊಳ್ತಕ್ಕಂಥ ಗುಣ ಇರ್ತಕ್ಕಂಥ ಗುಣ ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ರೋಹಿಣಿ ನಕ್ಷತ್ರದವರು ಟ್ರುತ್ಫುಲ್ ಅಂತ ಕರಿತೀವಿ. ಒಂಥರ ಸತ್ಯವಾದ ಮಾತುಗಳು, ಸತ್ಯವಾಗಿರ್ತಕ್ಕಂಥದ್ದು, ಪ್ರಾಮಾಣಿಕವಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ರೋಹಿಣಿ ನಕ್ಷತ್ರದವರು ಉತ್ತಮ ಸಂಭಾಷಣಕಾರರು ಅಂತ ಕರಿತೀವಿ. ಒಂಥರ ಕನ್ವರ್ಷನ್, ಗುಡ್ ಕನ್ವರ್ಷನ್ ಅಂತ ಕರಿತೀವಿ. ಸಖತ್ತಾಗಿ ಮಾತಾಡ್ತಾರೆ, ಎಷ್ಟು ಅವರ್ ಬೇಕಾದರೂ ಮಾತಾಡ್ತಾರೆ, ಬೇಜಾರೇ ಮಾಡ್ಕೊಳ್ಳಲ್ಲ. ಆ ರೀತಿ ಒಂದು ಸ್ಕಿಲ್ ಇರ್ತಕ್ಕಂಥ ಒಂದು ಗುಣ. ಇವರು ಮನಸ್ಸಿನ ಅಧ್ಯಯನವನ್ನು ಜಾಸ್ತಿ ಮಾಡ್ತಾರೆ. ಅಂದರೆ ಯಾರ ಮನಸ್ಸಲ್ಲಿ ಏನಿದೆ, ಅವ್ರು ಯಾವ ವಿಷಯದಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ಅಥವಾ ಯಾರ ಮನಸ್ಸು ಹೆಂಗಿರ್ತಕ್ಕಂಥದ್ದು ಅಂತ ಅಧ್ಯಯನ ಮಾಡ್ತಕ್ಕಂಥದ್ದು, ಸೈಕಾಲಜಿ ಬಗ್ಗೆ ಹೇಳ್ತಕ್ಕಂಥದ್ದು ರೋಹಿಣಿ ನಕ್ಷತ್ರದವರು. ಒಂಥರ ಇವ್ರನ್ನ ಚಾರಿಟಿ ಅಂತ ಕರಿತೀವಿ. ದಾನ ಮಾಡ್ತಕ್ಕಂಥ ಸ್ವಭಾವ, ಏನಾರ ವಹಿಸ್ಕೊಳ್ತಕ್ಕಂಥ ಸ್ವಭಾವ, ಹೆಲ್ಪ್ ಮಾಡ್ತಕ್ಕಂಥ ಸ್ವಭಾವ ಇವರಲ್ಲಿ ಕಂಡುಬರುತ್ತೆ. ಇವ್ರದ್ದು ಸ್ವಲ್ಪ ದೊಡ್ಡ ಕಣ್ಣುಗಳು ಅಂತ ಶಾಸ್ತ್ರ ಹೇಳುತ್ತೆ. ಅವರ ಕಣ್ಣಿನ ಶೇಪು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಾಣ್ತಕ್ಕಂಥದ್ದು ಗಮನಿಸಿದಾಗ ಕಂಡುಬರುತ್ತೆ. ಇವರಿಗೆ ಸ್ವಲ್ಪ ಮಾವನ ದೋಷ ಅಂತ ಹೇಳ್ತೀವಿ, ಸೋದರ ಮಾವ ಅಥವಾ ಅಂಕಲ್ ಅಂತ ಕರಿತೀವಿ. ಇವರಿಂದ ತುಂಬ ಸಮಸ್ಯೆಗೊಳಗಾಗ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಇಲ್ಲ ಸರ್, ನಾವು ನಾವು ಮಾವನ ಜೊತೆ ಎಲ್ಲ ತುಂಬ ಕ್ಲೋಸ್ ಇದ್ದೀವಿ, ಫ್ರೆಂಡ್ಲಿಯಾಗಿದ್ದೀವಿ ಇರ್ಬೋದು. ಆದರೆ ಮೇಯ್ನ್ ಮೇಯ್ನ್ ಇವೆಂಟ್ಸ್ಗಳಂತ ಕರಿತೀವಿ, ಆ ಟೈಮಲ್ಲಿ ಅವರು ನಿಮ್ಮ ಕಷ್ಟಕ್ಕೆ ಬರದೇ ಇರ್ತಕ್ಕಂಥದ್ದು, ಅವರಿಂದ ಸಮಸ್ಯೆ ಆಗ್ತಕ್ಕಂಥದ್ದು, ಅಥವಾ ಅವ್ರು ಕೊಟ್ಟ ಸಜೆಷನ್ನು ನಿಮ್ಮ ಜೀವನದಲ್ಲಿ ಕೆಟ್ಟದಾಗ್ತಕ್ಕಂಥದ್ದು, ಕೆಟ್ಟದಾದರೂ ಅವ್ರ ಜೊತೆ ಚೆನ್ನಾಗಿರ್ತಕ್ಕಂಥದ್ದು, ಈ ರೀತಿ ಅವರಿಂದ ಸಮಸ್ಯೆ ಆದರೂ ಕೂಡ ನೀವು ಸುಮ್ಮನಿರ್ತಕ್ಕಂಥದ್ದು, ಇಲ್ಲ ಅವರಿಂದ ಸಮಸ್ಯೆ ಬರ್ತಾನೆ ಇರ್ತಕ್ಕಂಥದ್ದು ಹೆಚ್ಚು ಕಂಡು ಬರುತ್ತೆ. ಇದು ಬುಧನ ದೋಷ ಅಂತ ಕರಿತೀವಿ. ಬುಧ ನಿಮಗೆ ನೆಗೆಟಿವ್. ರೋಹಿಣಿ ನಕ್ಷತ್ರದವರಿಗೆ ಬುಧ ಗ್ರಹ is negative. ಈ ಬುಧ ಸೋದರ ಮಾವಕ್ಕೆ ಕಾರಕ, ನೆಗೆಟಿವ್ ಮಾಡುತ್ತೆ. ಎರಡನೇದು ಫ್ರೆಂಡ್ಸ್ಗಳಿಗೆ ಕಾರಕ ಬುಧ. ಫ್ರೆಂಡ್ಸು ಫ್ರೆಂಡ್ಸು ಬಹಳ ಡೇಂಜರಸ್ಸು. ರೋಹಿಣಿ ನಕ್ಷತ್ರದವ್ರಿಗೆ ಫ್ರೆಂಡ್ಸ್ ಇರಲ್ಲ ಜಾಸ್ತಿ, ಫಸ್ಟ್ ಪಾಯಿಂಟ್. ಎರಡನೇದು, ಫ್ರೆಂಡ್ಸ್ ಇದ್ದರೆ ಅವರಿಂದ ಸಮಸ್ಯೆಗಳು ಹೆಚ್ಚಾಗಿ ಬರ್ತಕ್ಕಂಥದ್ದು ಕಂಡು ಬರುತ್ತೆ. ಯಾಕೆಂದರೆ ಇವ್ರ ಫ್ರೆಂಡ್ಸ್ ಎಲ್ಲ ಇವ್ರನ್ನ ಕಂಡು ಹೊಟ್ಟೆ ಕಿಚ್ಚು ಪಡ್ತಕ್ಕಂಥದ್ದು, ಅಸೂಹೆ ಪಡ್ತಕ್ಕಂಥದ್ದು, ಅವ್ರು ನೋಡಿ ಹೆಂಗಿದ್ದಾರೆ, ಅವ್ನು ನೋಡಿ ಹೆಂಗಿದ್ದಾಳೆ, ಅವಳು ನೋಡಿ ಹೆಂಗಿದ್ದಾಳೆ, ಅಂದದಲ್ಲಾಗಿರ್ಬೋದು, ದುಡ್ಡಿನಲ್ಲಾಗಿರ್ಬೋದು, ಸ್ಟೇಟಸಲ್ಲಾಗಿರ್ಬೋದು, ಇದನ್ನು ಕಂಡು ನಿಮ್ಮ ಗೆಳೆಯರು ಗೆಳತಿಯರು ಅಸೂಹೆ ಪಡ್ತಕ್ಕಂಥದ್ದು ಹೆಚ್ಚು ಕಂಡು ಬರುತ್ತೆ. ರೋಹಿಣಿ ನಕ್ಷತ್ರದವರು ಫ್ರೆಂಡ್ಶಿಪ್ಪಲ್ಲಿ ಎಷ್ಟು ಬೇಕಾದರೂ ಸಹಾಯ ಮಾಡ್ತಾರೆ, ಏನೂ ಅನ್ಕೊಳಕ್ಕೆ ಹೋಗಲ್ಲ, ಮಾತಾಡೋಕ್ಕೋಗಲ್ಲ, ಆ ರೀತಿ ಹೆಲ್ಪಿಂಗ್ ನೇಚರ್ ಇರುತ್ತೆ ರೋಹಿಣಿ ನಕ್ಷತ್ರದವ್ರಿಗೆ. ಆದರೆ ಅವ್ರ ಫ್ರೆಂಡ್ಶಿಪ್ಪು ಕರೆಕ್ಟಾಗಿರಲ್ಲ. ಅಂದರೆ ಇವರ ಕಷ್ಟದ ಕಾಲದಲ್ಲಿ ಸಣ್ಣ ಪುಟ್ಟದಲ್ಲಿ ಬರ್ಬೋದು ಫ್ರೆಂಡ್ಸು, ಸಣ್ಣ ಪುಟ್ಟ ಇವೆಂಟ್ಸ್ ಅಂತ ಕರಿತೀವಿ, ಅದೆಲ್ಲ ಲೆಕ್ಕ ಇಲ್ಲ. ಮೇಯ್ನ್ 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 ಇವೆಂಟ್ಸ್ ಅಂತ ಕರಿತೀವಿ, ಅಲ್ಲಿ ನಿಮ್ಮ ಫ್ರೆಂಡ್ಸು ಕೈ ಕೊಡ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಸಿಚುವೇಷನಲ್ಲಿ ಫ್ರೆಂಡ್ಸಿನ ಒಂದು ಸಜೆಷನ್ ತೊಗೊಂಡು ಜೀವನದಲ್ಲಿ ಕಷ್ಟ ಬರ್ತಕ್ಕಂಥದ್ದು, ಕೂತಿಗೆಗೆ ಬರ್ತಕ್ಕಂಥದ್ದು ಕಂಡುಬರುತ್ತೆ. ರೋಹಿಣಿ ನಕ್ಷತ್ರದವರು ಆದಷ್ಟು ಫ್ರೆಂಡ್ಶಿಪ್ನ ಬಿಡ್ತಕ್ಕಂಥದ್ದು ಒಳ್ಳೆಯದು, ಇಲ್ಲಾಂದರೆ ಕಂಟ್ರೋಲಲ್ಲಿ ಇರ್ತಕ್ಕಂಥ ಒಳ್ಳೆಯದು. ಸಜೆಷನ್ ಸಣ್ಣ ಪುಟ್ಟದ್ದು ಕೇಳಿ, ದೊಡ್ಡ ದೊಡ್ಡ ಸಜೆಷನ್ ಫ್ರೆಂಡ್ಸ್ ಹತ್ರ ಕೇಳೋಕ್ಕೆ ಹೋಗಬಾರ್ದು. ಯಾಕೆಂದರೆ ಜೀವನದಲ್ಲಿ ಈ ಬುಧನಿಂದ ಪ್ರಾಬ್ಲಮ್ ಆಗಿರೋದ್ರಿಂದ ಸಮಸ್ಯೆಗಳು ಹೆಚ್ಚಾಗುತ್ತೆ. ಅದನ್ನು ಬಿಟ್ಟರೆ ಒಳ್ಳೆಯದಾಗ್ಬಿಡುತ್ತೆ. ಫ್ರೆಂಡ್ಶಿಪ್ನ ಎಲ್ಲಿಡ್ಬೇಕು ಅಲ್ಲೇ ಇಡಬೇಕು, ಇಲ್ಲಾಂದರೆ ಪ್ರಾಬ್ಲಮ್ ಕಟ್ಟಿಟ್ಟ ಬುತ್ತಿ ನಿಮಗೆ. ಈ ರೀತಿ ಬರ್ತಕ್ಕಂಥ ಸಾಧ್ಯತೆ ಫ್ರೆಂಡ್ಸಿಂದ, ಮಾವನಿಂದ.
ಈಗ ಮಾವ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನಿಮಗೆ ದುಡ್ಡು ಕೊಡಬೇಕು ಅಂತ ಬಂದಾಗ ಎಲ್ಲೋ ಒಂದು ಕಡೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಯಾವುದೋ ಒಂದು ಟೈಮಲ್ಲಿ ಕೊಡೋದೇ ಇಲ್ಲ. ಇದನ್ನೆಲ್ಲ ಗಮನಿಸ್ಕೋಬೇಕು ವೀಕ್ಷಕರೇ. ಇದು ಹೆಂಗೆ ವರ್ಕ್ ಆಗುತ್ತೆ ಅಂದರೆ ನೋಡಿ, ಈಗ ಫ್ರೆಂಡ್ಸು ಅವನ ಸಜೆಷನ್ ಎಷ್ಟೇ ಕೆಟ್ಟದ್ದಾಗಿರಲಿ ಜೀವನದಲ್ಲಿ ಅವ್ರ ಜೊತೆನೇ ಅಂಟ್ಕೊಂಡಿರೋದು. ಏಕೆಂದರೆ ಒಳ್ಳೆತನ ರೋಹಿಣಿ ನಕ್ಷತ್ರದವರಲ್ಲಿ ಏನೇ ಕೆಟ್ಟದಾದರೂ ನನ್ನ ಹಣೆ ಬರ ಅಂದ್ಕೊಂಡಿರ್ತಾರೆ. ಆದರೆ ಆ ಸಜೆಷನ್ ತೊಗೊಂಡು ನನಗೆ ಕೆಟ್ಟದ್ದಾಯಿತು ಅಂತ ಥಿಂಕ್ ಮಾಡೋಕ್ಕೋಗಲ್ಲ, ಅದನ್ನು ಮಾಡಬೇಕು ಸ್ವಲ್ಪ. ಎಲ್ಲೋ ಒಂದು ಕಡೆ ಅದು ಮಾವನಿಂದನೇ ಆಗಿರ್ಬೋದು ಸಜೆಷನ್ಸು ಅಥವಾ ಸಹಾಯನೇ ಆಗಿರ್ಬೋದು, ಇವೆರಡನ್ನೂ ನೋಡ್ಕೋಬೇಕು. ಹಾಗೆ ರಿಲೇಟಿವ್ಸ್ ಅಂತ ಕರಿತೀವಿ, ರಿಲೇಟಿವ್ಸು ಅಷ್ಟು ಚೆನ್ನಾಗಿ ನಡೆಸ್ಕೊಳ್ಳಲ್ಲ ರೋಹಿಣಿ ನಕ್ಷತ್ರದವ್ರನ್ನ. ಅವ್ರಿಗೂ ಹೊಟ್ಟೆ ಕಿಚ್ಚು. ಎಲ್ಲ ಕಡೆ ರೋಹಿಣಿ ನಕ್ಷತ್ರದವ್ರಿಗೆ ಸ್ವಲ್ಪ ರಿಲೇಟಿವ್ಸ್ ನೆಗೆಟಿವ್ ಅಂತ ಹೇಳ್ತೀವಿ. ರಿಲೇಟಿವ್ಸಿಂದ ಆದಷ್ಟು ದೂರ ಇರಬೇಕು ರೋಹಿಣಿ ನಕ್ಷತ್ರದವರು. ಇಷ್ಟು ವೀಕ್ಷಕರೇ ರೋಹಿಣಿ ನಕ್ಷತ್ರದ ಬಗ್ಗೆ. ಸೊ ಇಷ್ಟು ಮುಗಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.